ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ನೀಲನಭಕ್ಕೆ ನೂಲ ಏಣಿ ಭಾಗ ಇಪ್ಪತ್ನಾಲ್ಕು. ಶಿಶಿರ ಪಿ ಜಿ ತಲುಪುವಷ್ಟರಲ್ಲಿ ರಾತ್ರಿಯಾಗಿತ್ತು. ಅವಳು ಎಲ್ಲಿಂದ ಮರಳುತ್ತಿರುವಳೆಂದು ಗೊತ್ತಿದ್ದರೂ ಕೆಣಕಿ ಕಾಡುವಾಸೆ ಮಾನ್ಯಾಳಿಗೆ. ಎಲ್ಲಿಂದ ಬರ್ತಿದ್ದೀರಿ ಅಮ್ಮೋರು? ಇಷ್ಟು ಹೊತ್ತು ಹೊರಗೆ ಸುತ್ತುವ ಕೆಲಸ ಏನಿತ್ತು? ಗೆಳತಿಯತ್ತ ಚೂಪು ನೋಟ ಬೀರಿ ಕೇಳಿದ್ದಳು. ಕಿವಿಯೋಲೆಗಳನ್ನು ತೆಗೆದಿರಿಸುತ್ತಾ, ಯಾರೋ ನನ್ನ ಸ್ಪೆಷಲ್ ಫ್ರೆಂಡ್ ಸಿಗ್ತೀನಿ ಅಂದಿದ್ರು, ಅದಕ್ಕೆ ಹೋಗಿದ್ದೆ ಅಷ್ಟೇ. ನಿಂಗೂ ಗೊತ್ತಲ್ಲ ಮಾನು, ನನಗೆ ಗಲ್ಲಿ ಗಲ್ಲಿಗೂ ಫ್ಯಾನ್ಸ್ ಇದ್ದಾರೆ ಅಂತ. ಯಾರು ಯಾವಾಗ ಎಲ್ಲಿ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ ಎಂದಳು. ಕಂಬಿ ಇಲ್ಲದ ರೈಲು ಬಿಡುವುದರಲ್ಲಿ ಮೊದಲು ಹುಡುಗಿ. ಮಾನ್ಯಾಳಿಗೆ ಅವಳ ಮಾತುಗಳೆಲ್ಲವೂ ಬಹಳವೇ ಮುದ್ದು. ಹೋ ಹೌದಾ ಮೇಡಮ್, ಹಾಗಾದರೆ ನಾವು ನಿಮ್ಮನ್ನು ನೋಡೋದಕ್ಕೆ ಅಪಾಯಿಂಟ್ಮೆಂಟ್ ತಗೋಬೇಕಾ? ನಾಟಕೀಯ ದನಿಯಲ್ಲಿ ನುಡಿಯುತ್ತಾ ಅವಳ ಪಕ್ಕ ಕೂತಳು. ಬೇಡ ಬೇಡ, ನನ್ನ ಸ್ಪೆಷಲ್ ಫ್ಯಾನ್ಗಳಿಗೆ ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ ಎಂದು ಹಲ್ಲು ಕಿರಿದು ನಕ್ಕು ಬಿಟ್ಟಳು ಶಿಶಿರ. ಆ ನಿಮ್ಮ ಸ್ಪೆಷಲ್ ಫ್ಯಾನ್ಸ್ ಲಿಸ್ಟಲ್ಲಿ ಅಮರ್ತ್ಯ ಸರ್ ಕೂಡ ಇದ್ದಾರಾ? ಅವರನ್ನೇ ಮೀಟ್ ಮಾಡೋಕ್ಕೆ ಹೋಗಿದ್ದ ನೀನು? ಕಣ್ಣು ಹೊಡೆದು ಕೇಳಿದಾಗ ಕಕ್ಕಾಬಿಕ್ಕಿಯಾದಳು ಶಿಶಿರ. ಹಾಗೇನೂ ಇಲ್ಲಪ್ಪ, ನಾನು ಅವನ ಜೊತೆ ಫ್ರೆಂಡ್ಶಿಪ್ ಕಟ್ ಮಾಡ್ಕೊಂಡಿದ್ದೀನಲ್ಲ, ನಾನ್ಯಾಕೆ ಅವನನ್ನು ಮೀಟ್ ಮಾಡೋಕೆ ಹೋಗಲಿ ಎಂದು ತಡವರಿಸಿದಳು. ಹೋ ನಿಜಾನಾ? ಸುಳ್ಳು ಹೇಳಿದರೆ ನೀನು ಪರೀಕ್ಷೆಯಲ್ಲಿ ಫೇಲ್ ಆಗಿಬಿಡ್ಲಿ. ಹಾಗೆಲ್ಲ ಆಗೋಲ್ಲ ಬಿಡು, ನೀನು ನಿಜಾನೇ ಹೇಳಿದ್ದಲ್ವಾ, ಡಿಸ್ಟಿಂಕ್ಷನಲ್ಲಿ ಪಾಸಾಗ್ತೀಯಾ ಎಂದು ಹುಬ್ಬೇರಿಸಿ ಬಾತ್ರೂಮ್ ಹೊಕ್ಕಳು ಮಾನ್ಯ. ಇತ್ತ ಭಯ ಹತ್ತಿಕೊಂಡಿತು ಹುಡುಗಿಗೆ. ದಡದಡನೆ ಓಡಿ ಹೋಗಿ ಬಾತ್ರೂಮಿನ ಬಾಗಿಲು ಬಡಿದಳು. ಮಾನ್ಯ, ಬೇಗ ಬಾಗಿಲು ತೆಗೆಯೇ, ಆ್ಯಕ್ಚುಲಿ ನಾನು ಹೇಳಿದ್ದು ಸುಳ್ಳು, ನಾನು ನೋಡಲು ಹೋಗಿದ್ದು ಅಮರ್ತ್ಯನನ್ನೇ. ಅವನಿಗೆ ಹುಷಾರಿಲ್ಲ ಅಂತ ಹೇಳಿದ್ದೆ ಅಲ್ವಾ ನೀನು, ಅದಕ್ಕೆ ಹೋಗಿದ್ದೆ. ಪಾಪ ಅವನಿಗೆ ನನ್ನನ್ನು ಬಿಟ್ಟರೆ ಯಾರಿದ್ದಾರೆ ಹೇಳು? ಸೊ ನಾನೇ ಅಯ್ಯೋ ಪಾಪ ಅಂತ ಕ್ಷಮಿಸ್ಬಿಟ್ಟೆ. ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ, ನಿಂದೇ ತಪ್ಪು. ಅವನಿಗೆ ಹುಷಾರಿಲ್ಲ ಅಂತ ನೀನ್ಯಾಕೆ ಹೇಳಬೇಕಿತ್ತು? ನೀನು ಹೇಳಲಿಲ್ಲ ಅಂದಿದ್ರೆ ನಾನು ಹೋಗ್ತಾ ಇರಲಿಲ್ಲ. ಇನ್ನೊಂದು ವಿಷಯ ಗೊತ್ತಾ, ನನ್ನ ಮತ್ತೆ ಅಮರ್ತ್ಯನ ಫ್ರೆಂಡ್ಶಿಪ್ ಮತ್ತೆ ಪ್ಯಾಚಪ್ ಆಯಿತು. ಅವನು ನನಗೋಸ್ಕರ ಅಡುಗೆ ಕೂಡ ಮಾಡಿದ್ದ, ಸಾರಿ ಕೂಡ ಕೇಳ್ದ. ಉಫ್, ಇಷ್ಟೇ ನಡೆದಿದ್ದು. ನಾನು ಎಲ್ಲ ನಿಜಾನೇ ಹೇಳಿದ್ದೀನಿ. ಈಗ ನಾನು ಫೇಲ್ ಆಗಲ್ಲ ಅಲ್ವಾ? ಒಂದೇ ಉಸಿರಿಗೆ ಬಡಬಡಿಸಿದವಳನ್ನು ಕಂಡು ಮಾನ್ಯಾಳಿಗೆ ಜೋರು ನಗು ಬಂದು ಬಿಟ್ಟಿತು. ನಂಗೂ ಗೊತ್ತು ಬಿಡೆ ಮಾರಾಯ್ತಿ, ಈ ಊರಲ್ಲಿ ನಿಂಗೆ ನನ್ನನ್ನು ಬಿಟ್ಟರೆ ಬೇರೆ ಯಾವ ಫ್ರೆಂಡ್ಸ್ ಇದ್ದಾರೆ ಹೇಳು? ಒಳಗಿನಿಂದಲೇ ಕೂಗಿ ಹೇಳಿದ್ದಳು. ಎಲ್ಲ ಗೊತ್ತಿದ್ದು ಬೇಕು ಅಂತಾನೆ ಕೇಳ್ತೀಯಾ? ಹೋಗೆ, ಸರಿಯಿಲ್ಲ ನೀನು ಎಂದು ಹುಸಿಕೋಪ ತೋರುತ್ತಾ ತನ್ನ ಬ್ಯಾಗ್ ಕಿತ್ತೆಸೆದವಳು ಒಂದು ಸುತ್ತು ಸುತ್ತುತ್ತಾ ದೊಪ್ಪೆಂದು ಹಾಸಿಗೆಯ ಮೇಲೆ ಬಿದ್ದಳು. Amartya, you are so cute, ನಿನ್ನ ಸ್ಮೈಲ್ ತುಂಬಾನೇ ಸ್ವೀಟ್, ನೀನು ಸ್ವೀಟ್ ಕ್ಯೂಟ್ ಆ್ಯಂಡ್ ಹಾರ್ಟ್ ಎಂದು ತನ್ನಷ್ಟಕ್ಕೆ ನಗುತ್ತಾ ಕಣ್ಮುಚ್ಚಿದಳು. ಅಂದು ಶನಿವಾರ. ಅಮರ್ತ್ಯ ತನ್ನ ಕೆಲಸದಲ್ಲಿ ತೊಡಗಿಕೊಂಡಿದ್ದ. ಎಕ್ಸ್ಕ್ಯೂಸ್ ಮೀ ಸರ್, ಹೊರ ನಿಂತು ಕೇಳಿದ್ದನು ಗಗನ್. ಎಸ್. ಅವನ ಅನುಮತಿ ಸಿಕ್ಕಾಗ ಒಳಬಂದವನು, sir, Varma groups tender announce ಮಾಡಿದ್ದಾರೆ. ಈ ಕಾಂಟ್ರಾಕ್ಟ್ ನಮಗೆ ಸಿಕ್ಕರೆ ಕಳೆದ ಬಾರಿ ನಮ್ಮ ಕೈ ತಪ್ಪಿ ಹೋದ ಪ್ರಾಜೆಕ್ಟಿಂದ ತುಂಬ ನಷ್ಟ ಆಗಿತ್ತಲ್ಲ, ಅದು ಸರಿದೂಗಬಹುದು. ಮೊದಲೆಲ್ಲ ನಮ್ಮ ಕಂಪನಿಯೊಂದಿಗೆ ಟೈಅಪ್ ಆಗಿದ್ದ ಕಂಪ್ನಿಯವ್ರದ್ದು.
ಒಂದು ಅಫಿಷಿಯಲ್ ಪಾರ್ಟಿ ಇಟ್ಟರೆ ಹೇಗಿರುತ್ತೆ? ಈ ಬಗ್ಗೆ ಅವರೊಂದಿಗೆ ಡಿಸ್ಕಸ್ ಮಾಡಬಹುದು ಎಂದನು. ಒಂದೆರಡು ನಿಮಿಷ ಅವನೇನೂ ಉತ್ತರಿಸಲಿಲ್ಲ. ಕಂಪನಿಯ ಫೈನಾನ್ಸ್ ಡೀಟೇಲ್ ಪರೀಕ್ಷಿಸುತ್ತಿದ್ದವನು ಕೆಲಸ ಮುಗಿದ ನಂತರ ತಲೆ ಎತ್ತಿ, ಓಕೆ, ಡೇಟ್ ಫಿಕ್ಸ್ ಮಾಡು, ಅವರನ್ನು ನಾನು ಇನ್ವೈಟ್ ಮಾಡ್ತೀನಿ ಎಂದು ಅನುಮತಿ ಕೊಟ್ಟಿದ್ದ. Sure sir. ಅವನು ಕೈಗಿಟ್ಟ ಫೈಲ್ ಹಿಡಿದುಕೊಂಡು ಹೊರ ನಡೆದ ಗಗನ್. ಒಂದೇ ಕಡೆ ಕೂತು ಮೈ ಜಿಡ್ಡು ಹಿಡಿದಂತಾಗಿತ್ತು ಅಮರ್ತ್ಯನಿಗೆ. ಅದಲ್ಲದೆ ಶಿಶಿರ ಬಹಳವೇ ನೆನಪಾಗುತ್ತಿದ್ದಳು. ಮೈ ಮುರಿಯುತ್ತಾ ಮೇಲೆದ್ದವನು ಕಿಟಕಿಯ ಕರ್ಟನ್ ಸರಿಸಿದ್ದ, ತುಸು ಸ್ವಚ್ಛ ಗಾಳಿಯಾಡಲೆಂದು. ಕಂಪನಿಯ ಮುಂದಿದ್ದ ಪಾರ್ಕ್ ಬಳಿ ಗಲ್ಲದ ಮೇಲೆ ಕೈಯೂರಿ ಕುಳಿತಿರುವ ಹುಡುಗಿ ಅಸ್ಪಷ್ಟವಾಗಿ ಕಂಡಿದ್ದಳು. ಶಿಶಿರನ ಅದು? ಕಣ್ಣುಜ್ಜಿಕೊಂಡು ನೋಡಿದ್ದ ಅಮರ್ತ್ಯ. ಎಂಟನೇ ಮಹಡಿಯಿಂದ ಸರಿಯಾಗಿ ಗೋಚರಿಸಲಿಲ್ಲ. ಛೇ, ಅವಳ್ಯಾಕೆ ಇಲ್ಲಿ ಬರ್ತಾಳೆ, ಈಗ ಕಾಲೇಜಿನಲ್ಲಿರುತ್ತಾಳೆ ಎಂದುಕೊಂಡವ ಕರ್ಟನ್ ಮುಚ್ಚಿ ಮತ್ತೆ ತನ್ನ ಜಾಗದಲ್ಲಿ ಕುಳಿತನು. ಅದು ಶಿಶಿರಾಳೇ ಇರಬಹುದೇ? ಮತ್ತೆ ಮನಸ್ಸು ಶಂಕಿಸಿತು. ತಕ್ಷಣ ಎದ್ದು ಬಂದವನು ಮತ್ತೆ ಕಿಟಕಿಯ ಪರದೆ ಸರಿಸಿ ನೋಡಿದ. ಅಲ್ಲಿಯೇ ಕುಳಿತಿದ್ದಾಳೆ ಆ ಹುಡುಗಿ. ಕೂಡಲೇ ಶಿಶಿರಾಳಿಗೆ ಕರೆ ಮಾಡಿದ. ಹಲೋ ಹಲೋ ಶಿಶಿರ, ಎಲ್ಲಿದ್ದೀಯಾ ಕೇಳಿದ. ಇನ್ನೆಲ್ಲಿ, ನಿನ್ನ ಕಂಪನಿಯ ಮುಂದೆಯೇ ಕುಳಿತಿದ್ದೇನೆ. ಕಾಲೇಜ್ ಬೇಗ ಮುಗೀತು, ನಿನ್ನನ್ನು ನೋಡಬೇಕು ಅನಿಸ್ತಿತ್ತು, ಅದಕ್ಕೆ ಬಂದ್ಬಿಟ್ಟೆ ಎಂದಳು. ಅದು ಶಿಶಿರಾಳೆ ಎಂದು ಖಾತ್ರಿಯಾಗಿತ್ತು ಅಮರ್ತ್ಯನಿಗೆ. ನಿಟ್ಟುಸಿರೊಂದನ್ನು ಹೊರದಬ್ಬಿದವನು, ಅಲ್ಯಾಕೆ ಕೂತಿದ್ದೀಯಾ, ಒಳಗೆ ಬರಬೇಕು ತಾನೆ ಎಂದನು. ಬೇಡ, ನೀನು ಯಾವಾಗ ಯಾವ ಮೂಡಲ್ಲಿರ್ತೀಯೋ ಗೊತ್ತಿಲ್ಲ. ಆ ದಿನ ನಾನು ಗೊತ್ತಾಗದೆ ಮೀಟಿಂಗ್ ರೂಮ್ಗೆ ಬಂದ್ಬಿಟ್ಟೆ ಅಲ್ವಾ, ಇವತ್ತು ಹಾಗೆ ಆಗ್ಬಿಟ್ರೆ? ಅದಕ್ಕೆ ನಾನು ಹೊರಗೆ ಕಾಯ್ತಿದ್ದೇನೆ, ನೀನು ಕೆಲಸ ಮುಗಿದ ಮೇಲೆಯೇ ಬಾ ಎಂದಳು. ಕಸಿವಿಸಿಯಾಯಿತು ಅಮರ್ತ್ಯನಿಗೆ. ಯಾವ ವಿಷಯವನ್ನು ಸುಲಭವಾಗಿ ಮರೆಯುವವಳಲ್ಲ Shishira. I am sorry Shishira, ನಿನ್ನ ಮನಸ್ಸು ತುಂಬ ಸೂಕ್ಷ್ಮ. ಈ ಮನಸ್ಸಿಗೆ ಇನ್ಯಾವತ್ತೂ ನನ್ನಿಂದ ನೋವಾಗುವುದಿಲ್ಲ. ಮನದಲ್ಲೇ ಕ್ಷಮೆ ಯಾಚಿಸಿದವ, ಆಯಿತು ನಾನು ಬರ್ತೇನೆ, ಅಲ್ಲೇ ಇರು ಎಂದು ಕರೆ ತುಂಡರಿಸಿದ. ಆ ದಿನ ಹೆಚ್ಚೇನು ಕೆಲಸಗಳಿರಲಿಲ್ಲ. ಇದ್ದ ಕೆಲಸಗಳನ್ನು ಗಗನ್ಗೆ ವಹಿಸಿ ಅವಳನ್ನು ಮಾತನಾಡಿಸಲು ಹೊರಬಿದ್ದ ಅಮರ್ತ್ಯ. ಶಿಶಿರಾಳಿಗೆ ಅದೆಷ್ಟು ಪ್ರಾಮುಖ್ಯತೆ ನೀಡುತ್ತಾನವನು, ಅವನಿಗೆ ಅದರರಿವಿಲ್ಲ. ಅವನನ್ನು ಕಾಣುತ್ತಲೇ ಖುಷಿಯಿಂದ ಅವನ ಬಳಿಗೋಡಿದಳು ಶಿಶಿರ. ಹೇ, ನಿಜವಾಗ್ಲೂ ನೀನು ಇಷ್ಟು ಬೇಗ ಬಂದ್ಬಿಟ್ಯಾ? ನೀನು ಕೆಲಸ ಮುಗಿಸಿ ಬರೋದು ಇನ್ನೂ ಎರಡು ಗಂಟೆ ಆಗ್ಬೋದು ಅಂದ್ಕೊಂಡಿದ್ದೆ. ಖುಷಿಯಿಂದ ಬಿತ್ತರಿಸಿ ಅವನ ಕೊರಳು ಬಳಸಿ ನಿಂತಳು. ಮೆಲ್ಲಗೆ ಅವಳಿಂದ ಬಿಡಿಸಿಕೊಂಡ ಅಮರ್ತ್ಯ. ಕೆಲಸ ಮಾಡುವ ಜಾಗವದು, ಬೇರೆಯವರು ತಪ್ಪು ತಿಳಿಯಬಾರದೆಂಬ ಮುಂಜಾಗ್ರತೆ ಅವನದ್ದು. ಹೌದು, ನಿಂಗೆ ಏನು ಕೆಲಸ ಇಲ್ವಾ? ಈ ರೀತಿ ತಿರುಗುತ್ತಾ ಟೈಮ್ ವೇಸ್ಟ್ ಮಾಡ್ತಿದ್ದೀಯಲ್ಲ, ಎಕ್ಸಾಮ್ ಹತ್ರ ಬರ್ತಿದೆ, ಓದ್ಕೋತಿದ್ದೀಯಾ ತಾನೇ? ಹಣೆ ಕೆರೆದುಕೊಂಡು, ಹಾಂ ಹಾಂ ಓದ್ಕೋತಿದ್ದೀನಿ. ನೀನು ನಮ್ಮ ಅಣ್ಣನ ಥರ ಆಡ್ತೀಯಲ್ಲ, ನನಗೆ ಇವತ್ತು ಪಾನಿಪುರಿ ತಿನ್ನಬೇಕು ಅನ್ನಿಸ್ತಿದೆ, ಹೋಗೋಣವಾ? ಅವನು ತೋಳು ಬಳಸಿ ಕೇಳಿದಳು. ಗೊಂಬೆಯಂತೆ ಕಣ್ಣು ಪಿಳಿಗುಟ್ಟಿಸುತ್ತಾ ಅವನ ಉತ್ತರಕ್ಕಾಗಿ ಕಾಯುತ್ತಿದ್ದಳು ಶಿಶಿರ. ಇಲ್ಲ, ನನಗೆ ಅಷ್ಟು ಟೈಮ್ ಇಲ್ಲ, ಮತ್ತೆ ವಾಪಸ್ ಹೊರಡಬೇಕು ನಾನು ಅವನೆಂದಾಗ ಸಪ್ಪಗಾಯಿತು ಅವಳ ಮುಖ. ಅಷ್ಟರಲ್ಲಿ ಅವಳ ಫೋನ್ ಸದ್ದಾಯಿತು. ಅಮರ್ತ್ಯನ ಕಣ್ಣುಗಳು ಅತ್ತ ಹೊರಳಿದ್ದವು. ವಿಶ್ ಆ ಹೆಸರು ಕಂಡಾಕ್ಷಣ ಅವನ ಮುಷ್ಟಿ ಬಿಗಿಯಿತು.
ಹಾಯ್ ವಿಶ್, ಸರಿಯಾದ ಸಮಯಕ್ಕೆ ಫೋನ್ ಮಾಡಿದ್ದೀಯಾ. ಇವತ್ತು ಶನಿವಾರ ಅಲ್ವಾ? ನಾನು ನಿಂಗೆ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಈಗ ಸಿಗ್ತೀಯಾ ನೀನು? ಇಬ್ರು ಪಾನಿಪುರಿ ತಿನ್ನೋಕೆ ಹೋಗೋಣ. ಅವಳ ಮಾತು ಮುಗಿಯುವ ಮೊದಲೇ ಫೋನ್ ಕಿತ್ತು ಸ್ವಿಚ್ ಆಫ್ ಮಾಡಿಬಿಟ್ಟ ಅಮರ್ತ್ಯ. ಅವನ ಅನಿರೀಕ್ಷಿತ ನಡೆಯಿಂದ ಪೆಚ್ಚಾದಳು ಶಿಶಿರ. ಹೇ ಅಮರ್ತ್ಯ, ಯಾಕೆ ಹೀಗೆ ಮಾಡಿದೆ? ನನ್ನ ಫ್ರೆಂಡ್ ಲೈನಲ್ಲಿದ್ದ, ಬೇಜಾರಾಗೋದಿಲ್ವಾ ಅವನಿಗೆ? ನೀನಂತೂ ಬರೋದಿಲ್ಲ, ಅವನನ್ನಾದರೂ ಜೊತೆಗೆ ಕರ್ಕೊಂಡು ಹೋಗ್ತಿದ್ದೆ. ಕೊಡು ನನ್ನ ಫೋನ್ ಎಂದು ಕೈ ಚಾಚಿದಳು. ಅದರ ಅವಶ್ಯಕತೆ ಇಲ್ಲ, ನಾನೇ ನಿನ್ನ ಜೊತೆ ಬರ್ತೀನಿ. ಅವಳ ಉತ್ತರಕ್ಕೂ ಕಾಯದೆ ಫೋನನ್ನು ಜೇಬಿಗಿಡಿಸಿಕೊಂಡು ಮುಂದೆ ನಡೆದನು ಅಮರ್ತ್ಯ. ಶಿಶಿರಾಳನ್ನು ವಿಶ್ರುತ್ನಿಂದ ದೂರವಿರಿಸಬೇಕಿದೆ. ಅವಳಿಗೆ ಸತ್ಯ ಹೇಳಲಾಗುತ್ತಿಲ್ಲ. ಮತ್ತೆ ಅವನಿಂದ ಯಾವ ಅಪಾಯಕ್ಕೆ ಸಿಲುಕುವಳೋ ಎಂದು ಆತಂಕಕ್ಕೀಡಾದವನು ಮನದಲ್ಲೇ ಅದೇನನ್ನೋ ದೃಢವಾಗಿ ನಿರ್ಧರಿಸಿ ನಿಟ್ಟುಸಿರು ಬಿಟ್ಟನು. ಉಫ್ ಅಮರ್ತ್ಯ, ನಿನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ನಿನ್ನ ಬಗ್ಗೆ ನನಗೆ ಪೂರ್ತಿಯಾಗಿ ಹೇಳು. ಯಾಕೆ ಯಾವಾಗಲೂ ಒಂದೇ ಥರ ಇರೋದಿಲ್ಲ ನೀನು? ಒಮ್ಮೊಮ್ಮೆ ಬೇಗ ಕೋಪ ಮಾಡ್ಕೋತೀಯಾ, ಇನ್ನೊಮ್ಮೆ ನಾನು ಎಷ್ಟೇ ಇರಿಟೇಟ್ ಮಾಡಿದ್ರೂ ಕೋಪನೇ ಮಾಡ್ಕೊಳ್ಳಲ್ಲ. ಒಮ್ಮೆ ಸ್ವೀಟ್, ಒಮ್ಮೆ ಹಾಟ್, ಒಮ್ಮೆ ಕ್ಯೂಟ್, ಒಮ್ಮೆ ಅರೋಗೆಂಟ್. ಮತ್ತೆ ಅವಳು ಇನ್ನಷ್ಟು ಮಾತನಾಡಿ ಅವನ ತಲೆ ತಿನ್ನುವ ಮುನ್ನವೇ ಅವಳತ್ತ ತಿರುಗಿ, ಈಗ ನನಗೆ ಕೋಪ ಬರ್ತಿದೆ ಎಂದನು. ಮತ್ತೆ ತುಟಿ ಬಿಚ್ಚಲಿಲ್ಲ ಹುಡುಗಿ. ಬಾಯಿಯ ಮೇಲೆ ಬೆರಳಿಟ್ಟು ಸುಮ್ಮನೆ ಅವನನ್ನು ಹಿಂಬಾಲಿಸತೊಡಗಿದಳು. ರಸ್ತೆಯ ಬದಿಯಲ್ಲಿ ಇಬ್ಬರು ನಡೆದು ಹೋಗುತ್ತಿದ್ದರು. ಮತ್ತೊಂದು ಬದಿಯಲ್ಲಿ ಪಾನಿಪುರಿ ಅಂಗಡಿಯನ್ನು ಕಾಣುತ್ತಿದ್ದಂತೆ ಖುಷಿಯಿಂದ ಕಣ್ಣರಳಿಸಿದಳು ಶಿಶಿರ. ಅಮರ್ತ್ಯ, ಅಲ್ಲಿದೆ ಪಾನಿಪುರಿ ಎಂದು ಓಡು ನಡಿಗೆಯಲ್ಲಿ ರಸ್ತೆ ದಾಟಲು ಅವಸರಿಸಿದವಳನ್ನು ತಕ್ಷಣ ಕೈ ಹಿಡಿದು ತನ್ನತ್ತ ಎಳೆದುಕೊಂಡನು ಅಮರ್ತ್ಯ. ಅವನ ಎದೆಗಂಟಿದಳು ಶಿಶಿರ. ಅವನ ಕೈಗಳೇಕೋ ಸಣ್ಣದಾಗಿ ಕಂಪಿಸುತ್ತಿದ್ದವು. ಏನಾಯಿತು ಅಮರ್ತ್ಯ? ಯಾಕೆ ನಿನ್ನ ಹಾರ್ಟ್ ಬೀಟ್ ಇಷ್ಟು ಜೋರಾಗಿದೆ? Are you okay? ಅವನ ಅಪ್ಪುಗೆಯಿಂದ ಹೊರಬರದೆ ಮೆಲ್ಲಗೆ ಕೇಳಿದಳು. ಏನಾಗಿದೆ ಶಿಶಿರ ನಿಂಗೆ? ತಲೆ ಕೆಟ್ಟಿದೆಯಾ? ಅಲ್ಲಿ ಟೆಂಪೋ ಬರ್ತಿದೆ, ಅದನ್ನು ನೋಡದೆ ನುಗ್ತೀಯಲ್ಲ, ನಿಂಗೆ ಏನಾದರೂ ಆಗಿದ್ರೆ? ಓ ಗಾಡ್! ಅವನ ಗಾಬರಿ ಬೆರೆತ ಕಣ್ಣುಗಳನ್ನೇ ಕಾಣುತ್ತಿದ್ದು ಬಿಟ್ಟಳು ಶಿಶಿರ. ನನ್ನನ್ನು ಯಾಕಿಷ್ಟು ಕಾಳಜಿ ಮಾಡುತ್ತಾನಿವನು? ನಮ್ಮ ಮಧ್ಯೆ ಇರುವುದು ಕೇವಲ ಸ್ನೇಹನ? ಕ್ರಮೇಣ ಯೋಚನೆಗಿಳಿಯಿತು ಅವಳ ಮನಸ್ಸು. ಶಿಶಿರ, ನಿನ್ನನ್ನೇ ಕೇಳ್ತಿರೋದು. ಅವನ ದನಿಗೆ ಮತ್ತೆ ಎಚ್ಚೆತ್ತುಕೊಂಡವಳು ಆ ಯೋಚನೆಯನ್ನು ಅಲ್ಲಿಯೇ ಕೊಡವಿಬಿಟ್ಟಳು. ನಂಗೇನೂ ಆಗಿಲ್ಲ ಅಮರ್ತ್ಯ, I am fine, ಬಾ ಹೋಗೋಣ ಎಂದು ಮುಂದೆ ನಡೆದವಳ ಕೈ ಹಿಡಿದು ರಸ್ತೆ ದಾಟಿಸಿದ್ದ. ಎರಡು ಪ್ಲೇಟ್ ಪಾನಿಪುರಿ ಆರ್ಡರ್ ಮಾಡಿದ್ದಳು ಶಿಶಿರ. ಅವನು ಈ ರೀತಿಯಾಗಿ ರಸ್ತೆ ಬದಿಯಲ್ಲಿ ತಿನ್ನುತ್ತಿರುವುದು ಇದೇ ಮೊದಲು. ಸಲೀಸಾಗಿ ತಿನ್ನಲಾಗದೆ ಕಷ್ಟಪಡುತ್ತಿದ್ದವನನ್ನು ಕಂಡು ನಕ್ಕು ಬಿಟ್ಟಳು ಶಿಶಿರ. ಅಯ್ಯೋ ದೇವ್ರೆ, ನಿಂಗೆ ಪಾನಿಪುರಿ ತಿನ್ನೋದಕ್ಕೂ ಬರಲ್ವಾ? ಯಾಕೆ ನೀನು ಯಾವತ್ತೂ ತಿಂದಿಲ್ವಾ? ಹೋಗ್ಲಿ ಆ ಮಾಡು ಎನ್ನುತ್ತಾ ತನ್ನ ತಟ್ಟೆಯಿಂದ ಪಾನಿಪುರಿ ತೆಗೆದು ಅವನ ಬಾಯಿಗಿರಿಸಿದಳು.
ಅದೇ ಸಮಯಕ್ಕೆ ಆ ರಸ್ತೆಯಲ್ಲಿ ಹಾದು ಹೋಗುತ್ತಿದ್ದ ಅರವಿಂದ್ ಕಣ್ಣಿಗೆ ಆ ದೃಶ್ಯ ಬಿದ್ದು ಬಿಟ್ಟಿತು. ಕಾರು ನಿಲ್ಲಿಸಿ ಕಿಟಕಿಯ ಗಾಜಿಳಿಸಿದರು. ಅಮರ್ತ್ಯ, ಅಡುಗೆ ಮಾಡುವಾಗ ಒಂದೊಂದು ತರಕಾರಿಯನ್ನು ನಾಲ್ಕೈದು ಬಾರಿ ತೊಳೆಯುವವ ಬೀದಿಯಲ್ಲಿ ಬಂದು ಪಾನಿಪುರಿ ತಿನ್ನುತ್ತಿರುವನೆ? ಇಲ್ಲಿಯ ತನಕ ಬಂದು ಬಿಟ್ಟಿದೆ ಇವರ ಸಂಬಂಧ. ಈ ಹುಡುಗಿ ಇವನ ತಲೆ ಕೆಡಿಸಿಬಿಟ್ಟಿದ್ದಾಳೆ. ಇದನ್ನು ಮುಂದುವರೆಯೋದಕ್ಕೆ ಬಿಡಬಾರದು. ಅವರ ಕಾರು ಧೂಳೆಬ್ಬಿಸಿ ಮುಂದೆ ಹೊರಟು ಹೋಯಿತು. ಹೇಗಿದೆ? ಕೇಳಿದಳು ಹುಬ್ಬೇರಿಸಿ. ಹ್ಞೂ ಎಂದನಷ್ಟೆ. ಅಯ್ಯೋ, ಹ್ಞೂ ಅಂದರೆ ಏನರ್ಥ? ಚೆನ್ನಾಗಿದೆಯೋ ಇಲ್ವೋ? ಫೈವ್ ಸ್ಟಾರ್ ರೆಸ್ಟೋರೆಂಟಲ್ಲೂ ಕೂಡ ಈ ರುಚಿ ಸಿಗೋದಿಲ್ಲ ಅಲ್ವಾ? ರಸ್ತೆ ಬದಿಯ ರುಚಿ ಅವನಿಗೂ ಹಿಡಿಸಿತ್ತು. ಆದರೂ ಏನೊಂದು ಹೇಳದೆ ಅಂಗಡಿಯವನಿಗೆ ದುಡ್ಡು ಕೊಡಲು ಮುಂದಾಗಿದ್ದ. ಚೇಂಜ್ ನೀವೇ ಇಟ್ಕೊಳ್ಳಿ ಅವನೆಂದಾಗ ಶಿಶಿರಾಳ ಕಣ್ಣುಗಳು ಊರಗಲವಾಗಿದ್ದವು. ಅಯ್ಯೋ ರಾಮ, ಐವತ್ತೆರಡು ರೂಪಾಯಿ ಯಾರಾದರೂ ಚೇಂಜ್ ಬಿಡ್ತಾರಾ? ಯೋ, ಚೇಂಜ್ ಕೊಡಯ್ಯ, ಅವನೇನೋ ಹೇಳ್ದ ಅಂತ ನೀನು ಹಲ್ಲು ಕಿಸಿದುಕೊಂಡು ತಲೆ ಆಡಿಸಿಬಿಟ್ಯಾ? ಕೊಡು ಕೊಡು ಎಂದು ಅಂಗಡಿಯವನ ಮೇಲೆ ರೇಗಿದಳು. ದೊಡ್ಡ ಕಂಜೂಸ್ ರಾಣಿ ಎಂದು ಗೊಣಗುತ್ತಾ ದುಡ್ಡನ್ನು ಅವಳ ಕೈಗೆ ಕುಕ್ಕಿದ ಅಂಗಡಿಯವ. ಅದರಲ್ಲಿ ಐದು ರೂಪಾಯಿ ಮಾತ್ರ ತೆಗೆದಿಟ್ಟುಕೊಂಡವಳು ಮಿಕ್ಕ ದುಡ್ಡನ್ನು ಅಮರ್ತ್ಯನ ಕೈಗಿರಿಸಿದಳು. ಏನೊಂದು ಅರ್ಥವಾಗದೆ ಅವಳನ್ನೇ ದುರುಗುಟ್ಟಿ ನಿಂತಿದ್ದ. ಈ ಐದು ರೂಪಾಯಿ ಯಾಕೆ ಎತ್ಕೊಂಡೆ ಅಂತ ಯೋಚನೆ ಮಾಡ್ತಿದ್ದೀಯಾ? ನಿನಗೆ ಇಷ್ಟು ಒಳ್ಳೆ ರುಚಿ ತೋರಿಸಿದ್ದೀನಲ್ಲ, ಅದಕ್ಕೆ ಟಿಪ್ಸ್. ಇದನ್ನು ನಾನು ಕೂಡಿಡುತ್ತೇನೆ. ಆರು ತಿಂಗಳಾದ ಮೇಲೆ ನನ್ನ ಎಕ್ಸಾಮ್ ಮುಗಿಯುತ್ತೆ. ಆಗ ನಾನು ಈ ಊರು ಬಿಟ್ಟು ಹೋಗಬೇಕಲ್ಲ. ಊರು ಬಿಡಬೇಕು ಅಂದರೆ ಕೆಲಸ ಬಿಡಬೇಕು, ಕೆಲಸ ಬಿಡಬೇಕು ಅಂದರೆ ಐದು ಲಕ್ಷ ಕಂಪನ್ಸೇಷನ್ ಕೊಡಬೇಕು. ಕೊನೆಯಲ್ಲಿ ಈ ದುಡ್ಡನ್ನೆಲ್ಲ ನಿನಗೆ ಕೊಟ್ಟು ಹೊರಟು ಹೋಗ್ತೀನಿ ಎಂದು ಕೈಯಲ್ಲಿದ್ದ ಕಾಸನ್ನು ತನ್ನ ಬ್ಯಾಗಿನೊಳಗಿರಿಸಿದಳು. ಐದು ಲಕ್ಷ ಈ ಚಿಲ್ಲರೆ ಕಾಸಿಂದ? ಕೈ ಕಟ್ಟಿ ಕೇಳಿದ. ಹಾ, ಯಾಕೆ ಅನುಮಾನನ? ಅವಳೆಂದಾಗ ಮುಖ ಹೊರಳಿಸಿ ಕಿಸಕ್ಕನೆ ನಕ್ಕು ಬಿಟ್ಟ. ಹೊಯ್, ಯಾಕೆ ನಗ್ತೀಯಾ? ನಾನು ನಿಜಾನೇ ಹೇಳ್ತಿರೋದು. ಆರು ತಿಂಗಳಾದ ಮೇಲೆ ನೀನೇ ಬಂದು ನೋಡು. ಕೋಪದಿಂದ ಊದಿಕೊಂಡಿತು ಅವಳ ಮುಖ. ಸರಿ ಸರಿ, ನಾನು ನೋಡ್ತೀನಿ. ನಾಡಿದ್ದು ಶೂಟಿಂಗ್ ಇರುತ್ತೆ, ಬಂದ್ಬಿಡು ಎಂದು ನಗುವನ್ನು ಬಲವಂತವಾಗಿ ತಡೆದಿಟ್ಟವನ ಹಿಂದೆಯೇ ಓಡಿದಳು ಶಿಶಿರ. ನೋಡು, ಮತ್ತೆ ಮತ್ತೆ ನಗ್ತೀಯಾ, ನನಗೆ ಕೋಪ ಬರ್ತಿದೆ. ಅವಳ ಕೂಗನ್ನು ಕಿವಿಗೆ ಹಾಕಿಕೊಳ್ಳದೆ ಮುಂದೆ ನಡೆದ ಅಮರ್ತ್ಯ. ಅಂದು ಅಮರ್ತ್ಯನನ್ನು ಕಾಣಲು ಆಫೀಸಿಗೆ ಬಂದಿದ್ದರು ಅರವಿಂದ್. ಅವನ ಕ್ಯಾಬಿನ್ ಬಳಿ ಬರುತ್ತಲೇ ಒಳಗೆ ಗಗನ್ ಹಾಗೂ ಅಮರ್ತ್ಯನ ಮಾತುಗಳು ಕಿವಿಗೆ ಬಿದ್ದಿದ್ದವು. ಸರ್, ಶಿಶಿರ ಬಳಸುತ್ತಿದ್ದ ಪರ್ಫ್ಯೂಮ್ ಯಾವ ಕಂಪನಿಯದ್ದು ಅಂತ ಕೇಳಿದ್ರಾ? ನೀವು ಆ ದಿನ ತುಂಬ ಹುಡುಕುತ್ತಿದ್ರಿ ಅಲ್ವಾ? ಕೇಳಿದ್ದ ಗಗನ್. ಅದು ಯಾವ ಕಂಪನಿಯದ್ದು ಅಲ್ಲ ಗಗನ್, ಅವಳೇ ಖುದ್ದಾಗಿ ತಯಾರಿಸಿರುವುದು, ಅಮರ್ತ್ಯ ಲ್ಯಾಪ್ಟಾಪ್ ಕುಟ್ಟುತ್ತಲೇ ಉತ್ತರಿಸಿದ್ದ. ವಾಟ್? ಅದು ಹೇಗೆ ಸಾಧ್ಯ? ಅಷ್ಟು ಚಂದದ ಪರ್ಫ್ಯೂಮ್ ಅವಳು ಹೇಗೆ ಮಾಡಲು ಸಾಧ್ಯ? I can't believe this, ಆಶ್ಚರ್ಯಚಕಿತನಾಗಿದ್ದ ಗಗನ್. ಹೌದು, ನನಗೂ ನಂಬಲಾಗಲಿಲ್ಲ. ಆ ಪರ್ಫ್ಯೂಮ್ ನಮ್ಮ ಸ್ನೇಹದ ಪ್ರತೀಕವಂತೆ. ಯಾರಿಗೂ ಬಳಸಲು ಕೊಡಬಾರದು, ಯಾರಿಗೂ ಹೇಳಬಾರದು ಅಂದಿದ್ದಾಳೆ ಹುಚ್ಚು ಹುಡುಗಿ. ಅವೆಲ್ಲ ಮಾತುಗಳು ಅರವಿಂದ್ ಕಿವಿಗೆ ಬಿದ್ದು ಬಿಟ್ಟವು. ಪರ್ಫ್ಯೂಮ್ ಅವರಿಬ್ಬರ ನಡುವೆ ಕಂದಕ ಸೃಷ್ಟಿಸಲು ಅದನ್ನೇ ಅಸ್ತ್ರವಾಗಿ ಬಳಸಿಕೊಳ್ಳಲು ನಿರ್ಧರಿಸಿಬಿಟ್ಟರು.
ಅದೇ ಸಮಯಕ್ಕೆ ಶಿಶಿರ ಅಮರ್ತ್ಯನ ಕ್ಯಾಬಿನ್ನತ್ತ ನಡೆದು ಬರುತ್ತಿರುವುದು ಕಾಣಿಸಿತ್ತು. ಜೇಬಿನಿಂದ ಫೋನ್ ಹೊರತೆಗೆದು ಕರೆಯಲ್ಲಿರುವಂತೆ ನಟಿಸುತ್ತಾ, ಹಾ ಹೇಳಿ, ಅಮರ್ತ್ಯ ಪರ್ಫ್ಯೂಮ್ ಸ್ಯಾಂಪಲ್ ಕಳಿಸಿರ್ಬೇಕಲ್ಲ, ಅವನ ಫ್ರೆಂಡ್ ಗಿಫ್ಟ್ ಮಾಡಿದ್ದಂತೆ. ಅದನ್ನು ಮಾರ್ಕೆಟಿಂಗ್ ಮಾಡಿದರೆ ನಮ್ಮ ಕಂಪನಿಗೆ ಭರ್ಜರಿ ಲಾಭ. ಈಗಷ್ಟೇ ಅವನ ಜೊತೆ ಮಾತಾಡ್ಕೊಂಡು ಬಂದಿದ್ದೀನಿ. ಅವನೇ ಈ ಐಡಿಯಾ ಕೊಟ್ಟಿದ್ದು. ಲ್ಯಾಬ್ ಟೆಸ್ಟ್ ಒಂದಾಗಲಿ, ಇನ್ನಷ್ಟು ಸ್ಯಾಂಪಲ್ ಬೇಕಿದ್ರೆ ಕಳಿಸಿಕೊಡ್ತೇವೆ ಎನ್ನುತ್ತಾ ಅವಳೆದುರೇ ಹಾದು ಹೋಗಿದ್ದರು. ಅದನ್ನು ನಿಜವೆಂದೇ ನಂಬಿಬಿಟ್ಟಳು ಶಿಶಿರ. ಅವಳ ಕಣ್ಣುಗಳು ತುಂಬಿಕೊಂಡವು. ತಾನು ಸ್ನೇಹದ ಪ್ರತೀಕವೆಂದು ಕೊಟ್ಟ ಸುಗಂಧ ದ್ರವ್ಯವನ್ನು ದುಡ್ಡಿಗೆ ಮಾರಿಕೊಳ್ಳುತ್ತಿರುವನೇ? ಸಂಕಟ ಉಕ್ಕಿತು ಹುಡುಗಿಗೆ. ಅಮರ್ತ್ಯ? ಅವಳ ಗಟ್ಟಿ ದನಿಗೆ ಬೆಚ್ಚಿ ತಲೆ ಎತ್ತಿದ ಅಮರ್ತ್ಯ. ಕೆಂಪಡರಿದ್ದ ಅವಳ ಕಣ್ಣುಗಳು ಕೆನ್ನೆಯ ಮೇಲೆ ಜಾರುತ್ತಿದ್ದ ಕಂಬನಿಯನ್ನು ಕಂಡು ಆತಂಕಗೊಂಡನು. ಏನಾಯ್ತು? ಕೂಡಲೇ ಎದ್ದು ಅವಳ.